ಇದರ ನಡುವೆ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಟಿಕೆಟ್ಗೆ ಲಾಬಿ ಶುರುವಾಗಿದೆ. ಸೆಂಟ್ರಲ್ ಟಿಕೆಟ್ಗಾಗಿ ಸಚಿವ ಜಾರ್ಜ್ ನಲಪಾಡ್ ನಡುವೆ ಫೈಟ್ ಶುರುವಾಗಿದೆಯಂತೆ. ಮಗ ರಾಣಾ ಜಾರ್ಜ್ಗೆ ಟಿಕೆಟ್ ಅನ್ನ ಕೊಡಿಸಬೇಕು ಅಂತ ಕೆಜೆ ಜಾರ್ಜ್ ಅವರು ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿನ Congress ಮುಖಂಡರ ಜೊತೆ ಚರ್ಚೆಯನ್ನ ನಡೆಸಿದ್ದಾರೆ. ಜೊತೆಗೆ ಹೈಕಮಾಂಡ್ ನಾಯಕರಿಗೂ ಕೂಡ ಒಂದು ಮನವರಿಕೆಯನ್ನ ಕೊಟ್ಟಿದ್ದಾರೆ, ಮನವಿಯನ್ನ ಮಾಡಿದ್ದಾರೆ. ಈಗ ಮಿನಿ ಭಾರತ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ, ಯಾಕಂದ್ರೆ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಅಂದ್ರೆ ದೇಶದಲ್ಲಿರುವಂತಹ ಎಲ್ಲಾ ಧರ್ಮದ ಎಲ್ಲಾ ಜಾತಿಗಳ ಜನಾಂಗದವರು ಜನರಿಲ್ಲಿರುವಂಥದ್ದು. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರ ಲೋಕಸಭಾ ಕ್ಷೇತ್ರದಲ್ಲಿ ತಮಿಳಿಯನ್ಸ್ ಇದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಹೀಗೆ ಸಾಕಷ್ಟು ಮಂದಿ ಧರ್ಮದವರು ಇರುವಂಥದ್ದು, ದಲಿತರು ಇರುವಂಥದ್ದು. ಅತ್ಯಂತ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ ದಲಿತರು ಹಾಗೆ ಅಲ್ಪಸಂಖ್ಯಾತರು. ಈ ಕ್ಷೇತ್ರದಲ್ಲಿ ಟಿಕೆಟ್ ಅನ್ನ ಪಡಿಬೇಕು, ಈ ಕ್ಷೇತ್ರದ ಟಿಕೆಟ್ ಅನ್ನ ಪಡಿಬೇಕು ಈ ಬಾರಿ ಅಂತ ಹೇಳಿ ಕೆ ಜೆ ಜಾರ್ಜ್ ಅವರ ಪುತ್ರ ರಾಣಾ ಜಾರ್ಜ್ ಅವರು ಹಾಗೆ ಮತ್ತೊಬ್ಬರು ಕೂಡ ಸರ್ಕಸ್ ಅನ್ನ ನಡೆಸ್ತಾ ಇದ್ದಾರಂತೆ. ಪ್ರಮುಖವಾಗಿ ಕೆ ಜೆ ಜಾರ್ಜ್ ಅವರು ಈಗಾಗಲೇ ಹೈಕಮಾಂಡ್ ನಿಟ್ಟಿನಲ್ಲಿ ಒಂದಿಷ್ಟು ಸಂಪರ್ಕವನ್ನು ಹೊಂದಿರುವಂತದ್ದು. ಸೋನಿಯಾ ಗಾಂಧಿ ಹಾಗೆ ರಾಹುಲ್ ಗಾಂಧಿ ಅವರ ಆಪ್ತರು ಕೂಡ ಆಗಿದ್ದಾರೆ. ಹೀಗಾಗಿ ಈ ಬಾರಿ ಲೋಕಸಭಾ ಕ್ಷೇತ್ರ ಬೆಂಗಳೂರು ಸೆಂಟ್ರಲ್ ಇಂದ ಮಗನಿಗೆ ಟಿಕೆಟ್ ಅನ್ನ ಕೊಡಿಸ್ಬೇಕು, ಆ ಮೂಲಕ ಮಗನ ರಾಜಕೀಯವನ್ನ ಭದ್ರಗೊಳಿಸಬೇಕು ಅಂತ ಹೇಳಿ ಚರ್ಚೆಯಲ್ಲಿ ಇರುವಂತದ್ದು, ಒಂದಿಷ್ಟು ಲೆಕ್ಕಾಚಾರ ಹಾಕಿರುವಂತದ್ದು. ಯಾಕಂದ್ರೆ Congress ನಲ್ಲಿ ಅಭ್ಯರ್ಥಿಯ ಹುಡುಕಾಟ ಶುರುವಾಗಿದ್ರೆ ಈ ಬಾರಿ ಸಚಿವರನ್ನ ಕಣಕ್ಕಿಳಿಸಬೇಕು ಅಂತ ಒಂದು ಲೆಕ್ಕಾಚಾರ ಇರುವಂತದ್ದು. ಒಂದಿಷ್ಟು ಕ್ಷೇತ್ರದಲ್ಲಿ ಸಚಿವರನ್ನ ಕಣಕ್ಕಿಳಿಸಿದ್ರೆ ಗೆಲ್ಲುವ ಚಾನ್ಸ್ ಇದೆ, ಪೈಪೋಟಿಯನ್ನಾದ್ರೂ ಕೊಡಬೇಕು ಅಂತ. ಇದೇ ಲೆಕ್ಕಾಚಾರದಲ್ಲಿ ಕೆ ಜೆ ಜಾರ್ಜ್ ಅವರು ಕೂಡ ನಾನು ಸ್ಪರ್ಧೆ ಮಾಡಲ್ಲ, ನನ್ನ ಪುತ್ರನಿಗೆ ಟಿಕೆಟ್ ಕೊಡಿ, ರಾಣಾ ಜಾರ್ಜ್ ಅವರಿಗೆ ಟಿಕೆಟ್ ಕೊಟ್ರೆ ನಾನು ಗೆಲ್ಲಿಸ್ಕೊಂಡು ಬರ್ತೀನಿ ಅಂತ ಹೇಳಿರುವಂತದ್ದು. ಈಗಾಗಲೇ Congress ನಾಯಕರಿಗೂ ಕೂಡ ಈ ಮಾಹಿತಿಯನ್ನ ಕೊಟ್ಟಿದ್ದಾರಂತೆ. ಅದರಲ್ಲೂ ಕೂಡ ಹೈಕಮಾಂಡ್ ನಾಯಕರು ಖುದ್ದಾಗಿ ಎ I C ನ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಕೂಡ ಈ ಮನವಿಯನ್ನ ಮಾಡಿಕೊಂಡಿದ್ದಾರಂತೆ. ಆದ್ರೆ ಈ ಬಗ್ಗೆ ಅಧಿಕೃತವಾಗಿ ಯಾರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿಲ್ಲ. ಆದ್ರೆ ಒಳಗೊಳಗೆ ಒಂದು ಚರ್ಚೆ ನಡೀತಾ ಇರೋದೇನೆಂದ್ರೆ ಕೆ ಜೆ ಜಾರ್ಜ್ ಅವರು ಟಿಕೆಟ್ ಪಡೆಯೋದಕ್ಕೆ ಒಂದಿಷ್ಟು ಚರ್ಚೆಯನ್ನ ನಡೆಸ್ತಾ ಇದ್ದಾರೆ, ಒಂದಿಷ್ಟು ಕಸರತ್ತನ್ನ ನಡೆಸ್ತಾ ಇದ್ದಾರೆ ಅಂತ. ಯಾವ ಕಾರಣಕ್ಕೆ ಅಂದ್ರೆ ಬೆಂಗಳೂರು ಲೋಕಸಭಾ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಕ್ರಿಶ್ಚಿಯನ್ ಸಮುದಾಯದವರು ಎರಡು ಲಕ್ಷ ಮತದಾರರಿರುವಂಥದ್ದು. ಬೆಂಗಳೂರು ಸೆಂಟ್ರಲ್ ಅಂತ ಬಂದ್ರೆ ಇಲ್ಲಿ ಎಲ್ಲಾ ಜನಾಂಗದವರಿದ್ದಾರೆ. ಶಿವಾಜಿನಗರ ಬರುತ್ತೆ, ಚಿಕ್ಕಪೇಟೆ ಬರುತ್ತೆ, ಪುಲಕೇಶಿ ನಗರ ಬರುತ್ತೆ, ಗಾಂಧಿನಗರ ಬರುತ್ತೆ, ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಈ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಈ ಬಾರಿ Congress ಪ್ರಾಬಲ್ಯವನ್ನ ಸಾಧಿಸಿದೆ. ಕಾರಣ ಏನಂದ್ರೆ ಈ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಅಲ್ಪಸಂಖ್ಯಾತರು ಮತ್ತು ದಲಿತರು ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಕ್ಷೇತ್ರ ವಿಂಗಡಣೆ ಆದಾಗ ಬೆಂಗಳೂರು ಸೆಂಟ್ರಲ್ ಉಟ್ಕೊಂಡಿದ್ದು, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಅಂತ ಇತ್ತು. ಎರಡ್ ಸಾವಿರದ ಎಂಟರಲ್ಲಿ ಬೆಂಗಳೂರು ಸೆಂಟ್ರಲ್ ಆಯಿತು. ಅಲ್ಲಿಂದ ಇಲ್ಲಿಯವರೆಗೂ ಮೂರು ಲೋಕಸಭಾ ಕ್ಷೇತ್ರಗಳಾಗಿರು ಮೂರು ಲೋಕಸಭಾ ಚುನಾವಣೆಗಳಾಗಿರುವಂಥದ್ದು. ಎರಡ್ ಸಾವಿರದ ಒಂಬತ್ತರಲ್ಲಿ ಪಿ ಸಿ ಮೋಹನ್ ಅವರು BJP ಇಂದ ಸ್ಪರ್ಧೆ ಮಾಡಿದ್ರು, ಗೆಲುವನ್ನ ಸಾಧಿಸಿದ್ರು. ಅದಾದ ಬಳಿಕ ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತು ಅಂದ್ರೆ ಕಳೆದ ಮೂರು ಅವಧಿಯಲ್ಲೂ ಕೂಡ BJP ಗೆಲುವನ್ನ ಸಾಧಿಸಿದೆ. ಪಿ ಸಿ ಮೋಹನ್ ಅವರು ಗೆಲುವನ್ನ ಸಾಧಿಸ್ಕೊಂಡ್ ಬಂದಿರುವಂತದ್ದು ಹ್ಯಾಟ್ರಿಕ್ ಹೀರೋ. ಅಲ್ಲಿ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಪಿ ಸಿ ಮೋಹನ್ ಅವರು ಹ್ಯಾಟ್ರಿಕ್ ಅನ್ನ ಸಾಧಿಸಿದ್ದಾರೆ. ಈ ಬಾರಿ ನಾಲ್ಕನೇ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಅವ್ರಿಗೆ ಟಿಕೆಟ್ ಕೊಟ್ರೆ ಅವರು ಕೂಡ ಸ್ಪರ್ಧೆ ಮಾಡ್ತಾರೆ. ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ BJP ಭದ್ರಕೋಟೆ ಆಗಿರುವಂತದ್ದು ಸದ್ಯಕ್ಕೆ. ಆದ್ರೆ ಈ ಬಾರಿ ಶತಾಯಗತಾಯ ರಾಜಧಾನಿಯನ್ನ ಕಬ್ಜಾ ಮಾಡಬೇಕು. ರಾಜಧಾನಿಯಲ್ಲಿರುವಂತ ಮೂರು ಲೋಕಸಭಾ ಕ್ಷೇತ್ರಗಳು ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೆಂಟ್ರಲ್. ಬೆಂಗಳೂರು ಉತ್ತರವನ್ನ ತೆಗೆದುಕೊಂಡ್ರೆ ಅಲ್ಲೂ ಕೂಡ BJP ಸ್ಟ್ರಾಂಗ್ ಇರುವಂತದ್ದು. ಬೆಂಗಳೂರು ದಕ್ಷಿಣದಲ್ಲೂ BJP ಸ್ಟ್ರಾಂಗ್ ಇದೆ. ಒಂದಿಷ್ಟು ಪೈಪೋಟಿಯನ್ನ ಕೊಡ್ಬೋದು, ಗೆಲ್ಲುವ ಚಾನ್ಸ್ ಇರೋದು ಎಲ್ಲಿ ಅಂದ್ರೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ Congress ಗೆ. ಕಾರಣ ಏನಂದ್ರೆ ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನ ನಾವು ಗಮನಿಸಿದ್ರೆ ಕಳೆದ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ರಿಜ್ವಾನ್ ಹರ್ಷದ್ ಅವರು, ಈ ಬಾರಿ ಶಿವಾಜಿನಗರದ ಶಾಸಕರವರು ರಿಜ್ವಾನ್ ಹರ್ಷದ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಅವರು ನಲವತ್ತ ನಾಲ್ಕು ಪಾಯಿಂಟ್ ನಾಲ್ಕು ಮೂರರಷ್ಟು ಮತಗಳನ್ನ ಪಡೆದುಕೊಳ್ತಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದು ಲಕ್ಷದ ಮತಗಳಷ್ಟೇನೆ, ಐದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೈದು ಮತಗಳನ್ನ ಪಡೆದುಕೊಂಡಿರುವಂತದ್ದು Congress ನ ಅಭ್ಯರ್ಥಿ ರಿಜ್ವಾನ್ ಹರ್ಷದ್ ಅವರು. ಸಾಕಷ್ಟು ಪೈಪೋಟಿಯನ್ನ ಕೊಟ್ಟಿದ್ರು ರಿಜ್ವಾನ್ ಹರ್ಷದ್ ಅವರು ಕಳೆದ ಬಾರಿ. ಅಂದ್ರೆ BJP ಯ ಕ್ಯಾಂಡಿಡೇಟ್ ಪಿ ಸಿ ಮೋಹನ್ ಅವರು ಇದ್ದಾರಲ್ವಾ, ಅವ್ರಿಗೆ ಟಫ್ ಕಾಂಪಿಟೇಷನ್ ಅನ್ನ ಕೊಟ್ಟಿದ್ರು ರಿಜ್ವಾನ್ ಹರ್ಷದ್ ಅವರು. BJP ಐವತ್ತು ಪರ್ಸೆಂಟ್ ವೋಟ್ ಅನ್ನ ತೆಗೆದುಕೊಂಡಿದ್ರೆ Congress forty four percent vote ಅನ್ನ ಪಡೆದುಕೊಂಡಿತ್ತು. ಹೀಗಾಗಿ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ Congress ನ ಹೋಲ್ಡ್ ಇದೆ, ಗಟ್ಟಿಯಾಗಿದೆ. ಈ ಬಾರಿ ಪ್ರಯತ್ನ ಪಟ್ರೆ ಪಿ ಸಿ ಮೋಹನ್ ಅವರ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಬಹುದು ಅನ್ನುವ ಲೆಕ್ಕಾಚಾರ. ಹಾಗಾದ್ರೆ ಈ ಬ್ರೇಕ್ ಹಾಕೋದು ಯಾರು? ಯಾಕಂದ್ರೆ ಬೆಂಗಳೂರು ಸೆಂಟ್ರಲ್ಗೆ ಸಾಕಷ್ಟು ಪೈಪೋಟಿ ಇರುವಂತಹದ್ದು. ಹೀಗಾಗಿ ಯಾರಿಗೆ ಅವಕಾಶವನ್ನ ಕೊಡ್ತಾರೆ ಅನ್ನೋದು ಸದ್ಯದ ಕುತೂಹಲವಾಗಿರುವಂತದ್ದು. ಒಂದ್ ಕಡೆ ಜಾರ್ಜ್ ಅವರು ಕೂಡ ಈಗಾಗಲೇ ಒಂದಿಷ್ಟು ಲಾಬಿಯನ್ನ ಕೂಡ ನಡೆಸ್ತಾ ಇದ್ದಾರಂತೆ.